ಅಂತ ಹೇಳಿದ್ನಲ್ಲ, ಪಂಚ್ ಫೇಸ್ ಹೆಂಗಿದ್ದಾಳೆ ನೋಡಿ. 2 ವರ್ಷ ಇವಳಿಗೆ, ಮಸ್ತು ಕ್ವಾಲಿಟಿ. ಗೈಸ್, ನೋಡ್ತಾ ಇರ್ಬೋದು, ಟಾಪ್ ಕ್ವಾಲಿಟಿ shitzu puppies ಇವು. ಅಲ್ಟಿಮೇಟ್ ಆಗಿದೆ ಕ್ವಾಲಿಟಿ ಮತ್ತು ಕಲರ್ ಎಲ್ಲ burgundy colour. Hello guys, welcome back again Rockypets YouTube channel. ವಿಡಿಯೋಗಳು ಕರೆಕ್ಟಾಗಿ ಬರ್ತಾ ಇಲ್ಲ, ಯಾಕಂದರೆ ಸ್ಟಾಕ್ಸ್ಗಳೆಲ್ಲ ಸ್ವಲ್ಪ ಸ್ಲೋ ಆಗಿದೆ ಮಾರ್ಕೆಟ್, ಅದಕ್ಕೋಸ್ಕರ ಕರೆಕ್ಟಾಗಿ ವಿಡಿಯೋಗಳು ಮಾಡೋಕ್ಕಾಗ್ತಾ ಇಲ್ಲ. ಮತ್ತು ನಿಮ್ಗೆ ಯಾವ ಥರ ಪೆಟ್ಸ್ ಬೇಕು ಅನ್ನೋ ನಂಬರ್ಗೆ ಫೋನ್ ಮಾಡಿ ಅಂತ ಹೇಳಿದ್ದೀನಿ. ನೀವು ವಿಡಿಯೋ ಬರ್ತಿಲ್ಲ ಅಂದ್ಬಿಟ್ಟು ನೀವು ಪಪ್ಪೀಸ್ ಇಲ್ಲ ಅನ್ಕೊಂಬೇಡಿ, ನೀವು ಫೋನ್ ಮಾಡ್ತಾ ಇರಿ. ನಿಮಗೆ ಎಷ್ಟು ಪಪ್ಪೀಸ್ ಬೇಕೋ ಅಷ್ಟು ಪಪ್ಪೀಸ್ ಕೂಡ ನನ್ನ ಹತ್ರ ಅವೈಲೇಬಲ್ ಇದೆ, ಕೊಡ್ತಾ ಇರ್ತೀನಿ. ಬಟ್ ವಿಡಿಯೋ ಮಾಡೋ ಟೈಮ್ ಸಿಗ್ತಾಯಿಲ್ಲ ಅಷ್ಟೇ. ಇವತ್ತಿನ ಸ್ಟಾಕ್ ಬಂದು ನಿಮಗೆ ಒಂದು ಜೈಂಟ್ Rottweiler. ನಿಮ್ಗೆ ಯಾರಾದರೂ ಮನೆಗೆ Rottweiler ಬೇಕು, ಫುಲ್ಲು ಫ್ರೆಂಡ್ಲಿ ಇರೋ Rottweiler, security ಪರ್ಪಸ್ಗೆ ಮತ್ತು ಟೋಟುಕ್ಕೆ ಆಗಲಿ ಏನಕ್ಕೆ ಆಗಲಿ Rottweiler ಬೇಕು ಅಂದರೆ 2 ವರ್ಷದೊಂದು ಫೀಮೇಲ್ Rottweiler, ಅದು ಕೂಡ ಇನ್ನೇನು 2 ತಿಂಗಳಲ್ಲಿ ನಿಯರ್ ಏಟು. ಯಾರು ಮರಿ ಮಾಡಿಸ್ಬೇಕು ಅಂದ್ರೂ ಕೂಡ ಬ್ರೀಡಿಂಗ್ ಮಾಡ್ಬೇಕು, ನಾನು Rottweiler ಮರಿನ ಬ್ರೀಡ್ ಮಾಡಬೇಕು ಅಂದ್ರೂ ಕೂಡ ಒಳ್ಳೆ ಆ್ಯಪಲ್ ಹೆಡ್ಡು ಮತ್ತು ರಾಟ್ವೀಲರ್ಗೆ ಪಾಯಿಂಟ್ ಇಲ್ಲ ಇದಕ್ಕೆ face, punch face Rottweiler female ಇದೆ. ಇದು ವ್ಯಾಕ್ಸಿನ್ ಎಲ್ಲ ಸಮೇತ ಆಗಿದೆ. ಇನ್ನೇನು ನಿಯರ್ 2 ತಿಂಗಳಲ್ಲಿ ಈಟು ಬರುತ್ತೆ. ಆ Rottweiler ನಿಮ್ಗೆ ಸಿಗುತ್ತೆ, ಕಮ್ಮಿ ಬೆಲೆಯಲ್ಲಿದೆ. ನಿಮಗೆ ಗೊತ್ತು Rottweiler ಎಷ್ಟು ಬೆಲೆ ಇದೆ, ಜಾಸ್ತಿ ಬೆಲೆ ಇರೋ ನಾಯಿ ಅದು. ನಿಮ್ಗೆ ಒಂದು ಒಳ್ಳೆ ರೇಟ್ಗೆ ಮಾಡ್ಕೊಡ್ತೀನಿ. ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಿಮಗೆ ಬೇಕು ಅಂದ್ರೆ ಏನು ಮಾಡಬೇಕೆಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫಸ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ನಂಬರ್ಗೆ ಫೋನ್ ಮಾಡಿ. ನಿಮಗೆ ಒಂದು ಜೈಂಟ್ Rottweiler ತೋರಿಸ್ತೀನಿ, ಇವಾಗ ಆಚೆ ಹೋಗ್ಬಿಟ್ಟು ತೋರಿಸ್ತೀನಿ. ಮತ್ತೆ ನೆಕ್ಸ್ಟ್ ಆಗಿ ಬಂದ್ಬಿಟ್ಟು ನಿಮಗೆ 2 shitzu ಮರಿಗಳಿದೆ, ಮೇಲೂ ಇದೆ, ಫೀಮೇಲ್ ಇವಾಗ ಸದ್ಯಕ್ಕೆ ಖಾಲಿ ಆಗಿದೆ. ಫೀಮೇಲ್ ಬೇಕಂದ್ರೆ ತರಿಸ್ಕೊಡ್ತೀನಿ. ಇವಾಗ ಮೇಲಿದೆ, ಆ 2 shitzu ಮರಿಗಳನ್ನ ತೋರಿಸ್ತೀನಿ. ಇವಾಗ ನಿಮ್ಗೆ ಫಸ್ಟ್ Rottweiler ಬಗ್ಗೆ ಹೇಳ್ತೀನಿ, ಬನ್ನಿ. ಅಂತ ಹೇಳಿದ್ನಲ್ಲ, ಪಂಚ್ ಫೇಸ್ ಹೆಂಗಿದ್ದಾಳೆ ನೋಡಿ. 2 ವರ್ಷ ಇವಳಿಗೆ, ಮಸ್ತು ಕ್ವಾಲಿಟಿ ಮತ್ತು ಒಳ್ಳೆ ಮಾರ್ಕಿಂಗು. ಮತ್ತು ಏನು ಗೊತ್ತಾ, ರಿಚ್ ಮಾರ್ಕಿಂಗ್ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಬನ್ನಿ ತೋರಿಸ್ತೀನಿ ನಿಮ್ಗೆ ಇನ್ನೊಂದೇ ಸ್ವಲ್ಪ. ಕಾಲ ಹತ್ರ ಮತ್ತು ಫೈರ್ ಮಾರ್ಕ್ ಎಲ್ಲ ರಿಚ್ ಮಾರ್ಕ್, ಫುಲ್ಲು ಫ್ರೆಂಡ್ಲಿ ಇದ್ದಾಳೆ ಗಾಯ್ಸ್. ಯಾರಿಗೂ ಏನು ಒಂದು ಚೂರು ಕೂಡ ಏನು ಮಾಡಲ್ಲ. ಟೋಟಕ್ಕಾಗಲಿ ಏನಕ್ಕೆ ಆಗಲಿ ನೀವು ಬಿಡ್ಕೊಂತೀರಿ ಅಂದರೆ ಬಿಡ್ಕೋಬೋದು. ಒಳ್ಳೆ ನೋಡಿ ಫೈರ್ ಮಾರ್ಕ್ ಕೆಳಗಡೆ ಕಾಲ ಹತ್ರ ಎಲ್ಲ ಫೈರ್ ಮಾರ್ಕ್ ಬರುತ್ತೆ. ಫುಲ್ಲು ರೆಡ್ ಇದೆ, ಸ್ಲೋ ಇಲ್ಲ ಮಾರ್ಕಿಂಗು. ನೋಡಿ ಯಾರು ಬೇಕು ಅಂತ ನೀವು ಮಾಡ್ಬೋದು. ಒಳ್ಳೆ ಚೆನ್ನಾಗಿರುತ್ತೆ ನಾಯಿ. ಮನೆಗೆ ಬೇಕು ಅಂದರೆ Rottweiler ಬೇಕು, 2 ವರ್ಷದ ನೋಡ್ತಾ ಇದ್ದಾರೆ ಅಂದರೆ ನೋಡಿ ಫೇಸ್ ತೋರಿಸ್ತೀನಿ ನೋಡಿ ನಿಮ್ಗೆ ಒಂದ್ಸಲಿ. ಪಂಚ್ ಫೇಸ್ ಇದೆ ಮತ್ತು ಫುಲ್ ಫ್ರೆಂಡ್ಲಿ ಇದ್ದಾಳೆ, ಸಖತ್ ಕ್ಲೋಸ್ ಇದ್ದಾಳೆ. ಯಾರ ಮನೆಗೆ ಬೇಕಾದ್ರೂ ಹೊಂದ್ಕೊತಾಳೆ, ಈಸಿಯಾಗಿ ಹೊಂದ್ಕೊತಾಳೆ. ತುಂಬ ಚೆನ್ನಾಗಿರೋ ನಾಯಿ ಬೇಕು ಅಂದರೆ ನೀವು ನನ್ನ ನಂಬರ್ನ ಕಾಲ್ ಮಾಡಿ. ಫಸ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂಬರ್ನ ಕಾಲ್ ಮಾಡಿ. ನೋಡಿ ಗಾಯ್ಸ್, ಎಷ್ಟು ಫ್ರೆಂಡ್ಲಿ ಇದ್ದಾಳೆ ಅಂದರೆ ನೋಡಿ, ಬಾಯಲ್ಲಿ ಏನು ಮಾಡಿದ್ರು ಏನು ಕೂಡ ಮಾಡಲ್ಲ. ಆ್ಯಕ್ಚುಲಿ ನೀವು ಅನ್ಕೊಬೋದು ಇವ್ರ ನಾಯಿ ಇವ್ರಿಗೇನು ಮಾಡಲ್ಲ ಅಂತ. ಇದು ನನ್ನ ನಾಯಿ ಅಲ್ಲ, ನನ್ನ ಕಸ್ಟಮರ್ ಮನೆ ಇದು, ಕಸ್ಟಮರ್ ಮನೆಯಿಂದ ತಂದಿದ್ದು. ನಿಮಗೆ Rottweiler ಏನಾದ್ರು ಬೇಕು ಅಂದರೆ ಅದಕ್ಕೋಸ್ಕರ ನೀವು ನೋಡ್ತಾ ಇರ್ಬೋದು ಎಷ್ಟು ಫ್ರೆಂಡ್ಲಿ ಇದ್ದಾಳೆ. ಮತ್ತು ತೋಟಕ್ಕಾಗಲಿ ಏನಕ್ಕೆ ಆಗಲಿ ಇನ್ನೇನು ನಿಯರ್ ಇಟ್ಟು ಗಾಯ್ಸ್, 2 ತಿಂಗಳು ಈಟಿಗೆ ಬರ್ತಾಳೆ. ನೀವು ಬ್ರೀಡಿಂಗ್ ಕೂಡ ಮಾಡ್ಬೋದು. ಒಳ್ಳೆ ಎಡ್ಡು ಇಷ್ಟು ದಪ್ಪ ಇದೆ, ನನ್ನ ತಲೆ ಅಷ್ಟು ದಪ್ಪ ತಲೆ ಇದೆ ಫೀಮೇಲ್ಗೆ. ಫೀಮೇಲ್ ಹೆಂಗೆ ಅಂದರೆ ಇನ್ನು ಮೇಲಿನ ಹೆಂಗಿರ್ಬೋದು ನೀವೇ ನೋಡಿ. ನೀವು ಬ್ರೀಡಿಂಗ್ ಕೂಡ ಮಾಡ್ಬೋದು. ಇನ್ನೇ ನಿಯರ್ ಇಟ್ಟು ಬೇಕು ಅಂದರೆ Rottweiler female adult ಕೊಡ್ತೀನಿ. ನನ್ನ ನಂಬರ್ ಇದೆ, ಕಾಲ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟು ಬಂದು shitzu ಕರ್ಕೊಂಡು ಹೋಗ್ತೀನಿ ಗಾಯ್ಸ್. ಗಾಯ್ಸ್ ಇವಾಗ shitzu puppies ಯಾವ್ದಿದೆ, 2 shitzu puppies ಕೂಡ ಅವೈಲೇಬಲ್ ಇದೆ ಅಂತ ಹೇಳ್ದಲ್ಲ, ಆ shitzu ಪಪ್ಪಿ ತೋರಿಸ್ತೀನಿ ನಿಮಗೆ. ಎರಡು ಕೂಡ ಒಂದೊಂದು ಸಪ್ರೇಟಾಗಿ ಬಿಟ್ಟಿದ್ದೀನಿ, ಈಗ ತೋರಿಸ್ತೀನಿ ನೋಡಿ ಗಾಯ್ಸ್.
ಗೈಸ್, ನೋಡ್ತಾ ಇರ್ಬೋದು, ಟಾಪ್ ಕ್ವಾಲಿಟಿ shitzu puppies ಇವು. ಅಲ್ಟಿಮೇಟ್ ಆಗಿದೆ ಕ್ವಾಲಿಟಿ ಮತ್ತು ಕಲರ್ ಎಲ್ಲ ಬರ್ಗಂಡಿ ಕಲರು, ಸೂಪರ್ ಆಗಿರೋ ಮರಿ ಕೂಡ ನಿಮಗೆ ಅವೈಲೇಬಲ್ ಇದೆ. ನಿಮಗೆ ಸಿಡ್ಜು ಮರಿ ಬೇಕು ಅಂದ್ರೆ ಸಿಡ್ಜು ತಗೊಳ್ಳಿ, ಯಾವ್ದು ಮರಿ ಬೇಕು ಅಂದ್ರೆ ಯಾವ್ದು ತಗೊಳ್ಳಿ. ಟ್ರಾನ್ಸ್ಪೋರ್ಟೇಷನ್ ಆಲ್ ಓವರ್ ಕರ್ನಾಟಕ ಮಾಡ್ಕೊಡ್ತೀನಿ, ನಂದೇ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತೀನಿ. ಮತ್ತು ಪಪ್ಪೀಸ್ ಬಂದ್ಬಿಟ್ಟು ಯಾವುದು ಚೀಪ್ ಕ್ವಾಲಿಟಿ ಆಗಲಿ, ಕ್ರಾಸ್ ಬ್ರೀಡ್ ಆಗಲಿ ಇಲ್ಲ ಗೈಸ್. ಎಲ್ಲ A1 shih tzu ಆಗಲಿ, ಏನೇ ಆಗಲಿ ನನ್ನ ಹತ್ರ ಸಿಗೋದೆಲ್ಲ ಇದೆ. ನೋಡೋಣ ಯಾರ ಮನೆಗೆ ಹೋಗುತ್ತೆ ಇದು. ನಿಮಗೆ ಇಷ್ಟು ಹೇಳ್ತಾ ಇದ್ದು ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಇದ್ದೀನಿ. ನಿಮಗೆ ಪಪ್ಪಿ ಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ನಂಬರ್ಗೆ ಡೈರೆಕ್ಟ್ ಕಾಲ್ ಮಾಡಿ. ಓಕೆ ಗೈಸ್, ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇದ್ದೀವಿ Rockypets.